ತಕ್ಕಂಥವ್ರಿಗೆ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್, ಅದರಲ್ಲೂ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಧಿಸೂಚನೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರ ಶಿಕ್ಷಣ ಇಲಾಖೆ ಹೊರಡಿಸಿದೆ. ಇದರಂತೆ ಅರ್ಜಿಯನ್ನು ಯಾರು ಶಿಕ್ಷಕರಾಗಬೇಕೋ ಅವರೆಲ್ಲರೂ ಸಹ TETಯನ್ನು ಪಾಸ್ ಮಾಡಲೇಬೇಕು. TET ಎಕ್ಸಾಮಿನೇಷನ್ಗೆ ಆನ್ಲೈನ್ನಲ್ಲಿ ಎಂಟ್ರಿ ಮಾಡಲಿಕ್ಕೆ, ಅಂದರೆ ಎಕ್ಸಾಮಿನೇಷನ್ ಅರ್ಜಿ ಸಲ್ಲಿಸಲಿಕ್ಕೆ 23 ಅಕ್ಟೋಬರ್ನಿಂದ 9 ನವೆಂಬರ್ವರೆಗೂ ಸಹ ಅವಕಾಶ ನೀಡಲಾಗಿದೆ. ಮತ್ತು ಯಾರು ಪರೀಕ್ಷೆ ಪತ್ರಿಕೆ 1 7ನೇ ತಾರೀಕು ಡಿಸೆಂಬರ್ ಭಾನುವಾರ ಬೆಳಿಗ್ಗೆ 9:30ರಿಂದ 12 ಗಂಟೆ, ಪತ್ರಿಕೆ 2 2 ಗಂಟೆ ಮಧ್ಯಾಹ್ನದಿಂದ 4:30ವರೆಗೆ. ಇದರ ವಿವರಗಳನ್ನು ನಾವು ನೋಡೋಣ. ನೋಡಿ, ಇಲ್ಲಿ ಈ ಒಂದು ಸ್ಲೈಡಲ್ಲಿ ತಾವು ಗಮನಿಸಬಹುದು, ಹಿನ್ನೆಲೆಯನ್ನು ಕೊಡಲಾಗಿದೆ. RTE act ಪ್ರಕಾರ 1ರಿಂದ 8ನೇ ತರಗತಿಯವರೆಗೆ ಶಿಕ್ಷಕರಾಗ್ತಕ್ಕಂಥವ್ರಿಗೆ ಅವರಿಗೆ ಈ ಕನಿಷ್ಠ ಅರ್ಹತೆ ಅಂದರೆ NCT, National Council for Teacher Education ಅಂತ ಏನಂತೀವಿ, ಅವರು TET ಮಾಡಿರಲೇಬೇಕು ಅನ್ನುವಂಥದ್ದು. ಸೊ ಯಾಕೆ ಅನ್ನೋದ್ರ ಬಗ್ಗೆ, TET ಯಾಕೆ ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅದೊಂದು ಗುಣಮಟ್ಟ ಹೆಚ್ಚಿಸಲಿಕ್ಕೆ, ರಾಷ್ಟ್ರೀಯ ಮಾನದಂಡಗಳನ್ನು ಅನುಸರಿಸಲಿಕ್ಕೆ ಇದು ಅವಶ್ಯವಾಗಿದೆ ಅನ್ನುವಂಥದ್ದು. ಮತ್ತು ತಮ್ಮ ಕಾರ್ಯಕ್ಷಮತೆಯನ್ನು ಸುಧಾರಣೆಗೆ ಪ್ರೇರೇಪಿಸಲಿಕ್ಕೆ ಯಾರೋ D.Ed ಕಾಲೇಜುಗಳಲ್ಲಿ, B.Ed ಕಾಲೇಜುಗಳಲ್ಲಿ ಪ್ರಶಿಕ್ಷಣಾರ್ಥಿಗಳು ಚೆನ್ನಾಗಿ ರೀತಿಯಲ್ಲಿ ಅವರು ಮಾಡಲಿ ಅನ್ನೋದನ್ನು ಪ್ರೇರೇಪಿಸಲಿಕ್ಕೂ ಸಹ ಇದನ್ನು ಮಾಡಲಾಗಿದೆ. ಮತ್ತು ಸರ್ಕಾರ ಶಿಕ್ಷಕರ ಶೈಕ್ಷಣಿಕ ಗುಣಮಟ್ಟಕ್ಕೆ ವಿಶೇಷ ಒತ್ತು ನೀಡುತ್ತೆ ಅನ್ನುವಂತಹ ಸಕಾರಾತ್ಮಕ ಸಂದೇಶ ಎಲ್ಲ ಭಾಗಿದಾರರಿಗೆ ನೀಡಲಿಕ್ಕೂ ಸಹ ಇದನ್ನು ಮಾಡಲಾಗಿದೆ. ಸೊ ಇದು ನಮ್ಮ ಕೇಂದ್ರೀಕೃತ ದಾಖಲಾತಿ ಘಟಕ CAC, commissioner office, ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಅವರು ಯಾವ ಸಂಸ್ಥೆ ಇದನ್ನು ಮಾಡಲಾಗುತ್ತೆ, ಈ ಒಂದು ಎಕ್ಸಾಮಿನೇಷನ್ ನಡೆಸ್ತಕ್ಕಂಥ ಹೊಣೆ ಅವ್ರದ್ದು. ಸೊ ಇದ್ರ ಬಗ್ಗೆ ಇಲ್ಲಿ ವ್ಯಾಖ್ಯಾನಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವು ಮುಂದುವರೆದರೆ ಇದು ಯಾಕೆ ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಪರಿಷತ್ NCTE ಅಂತ ಏನಂತೀವಿ ನಾವು, ಅದರ ಆದೇಶ ಇಲ್ಲಿ ನೀಡಲಾಗಿದೆ. ಅಂದರೆ ಯಾಕೆ TET ಬೇಕು ಅನ್ನೋದು ಸಂಬಂಧಪಟ್ಟಂತೆ ಇದನ್ನು ನೀಡಲಾಗಿದೆ, ಆ ಆದೇಶನ ಯಥಾವತ್ತಾಗಿ ಕೊಡಲಾಗಿದೆ. ಮುಖ್ಯವಾಗಿ ಅಭ್ಯರ್ಥಿಗಳಿಗೆ ಸೂಚನೆಗಳಲ್ಲಿ 23ರಿಂದ ಅಕ್ಟೋಬರ್ 23ರಿಂದ ನವೆಂಬರ್ 9ರವರೆಗೆ ಅರ್ಜಿ ಸಲ್ಲಿಸಬಹುದು. ಆನ್ಲೈನ್ನಲ್ಲೇ ಅರ್ಜಿ ಸಲ್ಲಿಸಬೇಕು. ಮತ್ತು ಆನ್ಲೈನ್ ಅರ್ಜಿಯಲ್ಲಿ ಎಲ್ಲ ಮಾಹಿತಿಗಳು ಪೂರ್ಣವಾಗಿ ಭರ್ತಿ ಆದಮೇಲೆ ಅಭ್ಯರ್ಥಿಗಳು ತಮ್ಮ ನೋಂದಣಿ ಸಂಖ್ಯೆ ಅಥವಾ ಪೂರ್ಣ ವಿವರಗಳನ್ನು ಒಳಗೊಂಡ ಅರ್ಜಿಯ ಕಂಪ್ಯೂಟರ್ ಜನರೇಟೆಡ್ ಪ್ರತಿನ ಪ್ರಿಂಟ್ಔಟ್ ತಗೊಂಡು ಇಟ್ಕೋಬೇಕು. ಬಹಳ ಮುಖ್ಯವಾಗಿ ನೋಡಿ, ಇದು ಎಲ್ಲ ಬರುತ್ತೆ, ಅದರೊಳಗಡೆ ರಿಜಿಸ್ಟರ್ ನಂಬರು ಅದೆಲ್ಲ ಬರುತ್ತೆ. ಎಲ್ಲ ವಿವರನ ಪ್ರಿಂಟ್ಔಟ್ ತಗೊಂಡು ಇಟ್ಕೋಬೇಕು ಅರ್ಜಿ ಸಂಪೂರ್ಣವಾಗಿ ಸಲ್ಲಿಕೆ ಆದಮೇಲೆ ಆನ್ಲೈನ್ನಲ್ಲಿ. ಒಂದಕ್ಕಿಂತ ಹೆಚ್ಚು ಅರ್ಜಿ ಸಲ್ಲಿಸಿದರೆ, ಸಪೋಸ್ ಏನೋ ತಪ್ಪಾಗ್ಬಿಡುತ್ತೆ, ಒಂದು ಇನ್ನೊಂದು ಅರ್ಜಿ ಸಲ್ಲಿಸಬೇಕು, ಹೆಚ್ಚುವರಿಯಾಗಿ ಪ್ರತ್ಯೇಕವಾಗಿ ಶುಲ್ಕವನ್ನು ಸಲ್ಲಿಸಬೇಕಾಗತ್ತೆ. ಏನು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಕ್ರಮ ಏನು ಅಂದರೆ, ಇದು schooleducation.karnataka.gov.in ಇದಕ್ಕೆ ಸಂಪರ್ಕಿಸ್ಬಿಟ್ಟು ಸೂಚನೆಗಳನ್ನು ತಪ್ಪದೆ ಓದಿ ಅರ್ಥೈಸ್ಕೋಬೇಕು. ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಫಸ್ಟು. ಅದಾದಮೇಲೆ ಲಾಗಿನ್ ಆಗಿ ಆನ್ಲೈನ್ ಅರ್ಜಿಯನ್ನು ತುಂಬಬೇಕಾಗತ್ತೆ. ಯೂಸರ್ ID password ಬರುತ್ತೆ, ಪ್ರತಿ ಅಭ್ಯರ್ಥಿಗೆ ಯೂಸರ್ ID password ಬರುತ್ತೆ.
ಅದನ್ನು ನೆನ್ಪಿಟ್ಕೋಬೇಕು, ಕರೆಕ್ಟಾಗಿ ಒಂದು ಕಡೆ ಬರೆದಿಟ್ಕೋಬೇಕು. ಯಾಕಂದರೆ ಬೇರೆ ಸಿಕ್ಕರೆ ಅವರು ಅದನ್ನು ನಿಮ್ಮದನ್ನು ಹಾಳು ಮಾಡೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಅದನ್ನು ತುಂಬ ಸುರಕ್ಷಿತವಾಗಿ ಇಟ್ಕೋಬೇಕು. ನೀವೇನಾದರೂ ಇದನ್ನು ನೀವು ಯಾವ ರೀತಿ ಮಾಡಬೇಕು ಗೊತ್ತಿಲ್ಲ ಅಂತ ನೀವು ಬ್ರೌಸಿಂಗ್ ಸೆಂಟ್ರಲ್ಲಿ ಮಾಡಿಸಿದ್ರೆ ನೀವು ಮತ್ತೆ ಯೂಸರ್ ID password ಅಂದರೆ ಪಾಸ್ವರ್ಡ್ನ ನೀವು ಚೇಂಜ್ ಮಾಡ್ಕೊಳ್ಳೋದು ಒಳ್ಳೆಯದು. ಮತ್ತು 50 KBಗೆ ಮೀರಿದಂತೆ ಒಂದು ಪಾಸ್ಪೋರ್ಟ್ ಅಳತೆ, ಅಂದರೆ ತುಂಬ ದೊಡ್ಡದು, ತುಂಬ ಹೈ ರೆಸಲ್ಯೂಷನ್ ಇದ್ದರೆ ಅದು ಅಪ್ಲೋಡ್ ಆಗಲ್ಲ. ಅದಕ್ಕೆ ನೀವು ಅಷ್ಟರೊಳಗಡೆ ಇರಬೇಕು. ಕಪ್ಪು ಶಾಯಿಯಲ್ಲಿ ಮಾಡಿರೋ ಸಹಿನ, ಅದಕ್ಕೆ ಒಂದು ನಿಮ್ಮ ಸಿಗ್ನೇಚರು ಸಹ ಬೇಕಾಗುತ್ತೆ. ಅದಕ್ಕೆ 40 KB ಇರಬೇಕು. ಅದನ್ನು ಒಂದು ಕಡೆಗೆ ಇಟ್ಕೋಬೇಕು. ಅಂದರೆ ಸಿಗ್ನೇಚರ್ ಬೇರೆ ಇಟ್ಕೋಬೇಕು ಮತ್ತು ಫೋಟೋ ಬೇರೆ ಇಟ್ಕೋಬೇಕಾಗತ್ತೆ. ಅಭ್ಯರ್ಥಿಯ ಭಾವಚಿತ್ರ, ಸಹಿ, ಹೆಸರು ತಾಳೆ ಆಗಿದ್ದಲ್ಲಿ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಇರಲ್ಲ. ಈಗ ನೀವು ಭಾವಚಿತ್ರ ಅಪ್ಲೋಡ್ ಮಾಡಿರ್ತೀರಿ, ಸಹಿ ಮಾಡಿರ್ತೀರಿ, ಹೆಸರಿರುತ್ತೆ ಅಲ್ಲಿ ನಿಮ್ಮ ಇದರಲ್ಲೂ ಅದು ಬರುತ್ತೆ, ಯಾವುದು ಹಾಲ್ ಟಿಕೆಟಲ್ಲಿ. ಸೊ ಎಕ್ಸಾಮಿನೇಷನಲ್ಲಿ ಎಕ್ಸಾಮಿನರ್ ಏನಿರ್ತಾರೆ ಅವರು ಅದನ್ನು ತಾಳೆ ಕ್ರಾಸ್ ವೆರಿಫೈ ಮಾಡ್ತಾರೆ, ತಾಳೆ ಮಾಡಿ ನೋಡ್ತಾರೆ. ನಿಮ್ಮದು ಫೋಟೋ ಅದ್ರೊಳಗಿರೋದು ಫೋಟೋ, ನೀವು ನಿಜವಾಗಿ ಅಲ್ಲಿ ಯಾರೋ ಹೋಗಿರ್ತಾರೆ ಅವತ್ತು, ನೀವೇ ಹೋಗಿದ್ರೆ ಪರವಾಗಿಲ್ಲ. ಅಥವಾ ನೀವು ಯಾವುದೋ ಹಳೆಯ ಫೋಟೋ ಹಾಕ್ಬಿಟ್ಟು ಅದು ಸರಿಯಾದ ರೀತಿಯಲ್ಲಿ ಇಲ್ಲ ಅಂತ ಹೇಳಿದ್ರೆ ಅದು ಸಹ ಉಪಯೋಗ ಆಗಲ್ಲ. ಅದರಿಂದ ಇತ್ತೀಚಿನ ಭಾವಚಿತ್ರ ಹಾಕ್ರಿ, ನೀವು ಹೇಗಿದ್ರೂ ಹಾಗೇನೆ ತೆಗೆಸ್ಕೊಳ್ಳಿ. ಆಮೇಲೆ ಇದನ್ನು ಇಂಪರ್ಸನೇಷನ್ ತಡಿಲಿಕ್ಕೆ, ಯಾರೋ ಬಂದು ಬರೆಯೋದನ್ನು ತಡಿಲಿಕ್ಕೆ ಪರೀಕ್ಷೆಯನ್ನು ಇದನ್ನು ಮಾಡ್ತಾ ಇದ್ದಾರೆ. ಪರೀಕ್ಷಾ ಶುಲ್ಕವನ್ನು ಇಂಟರ್ನೆಟ್ ಬ್ಯಾಂಕಿಂಗಲ್ಲೇ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅದ್ರ ಮೂಲಕನೇ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಲ್ಲಿ ಮಾತ್ರ, ಬ್ಯಾಂಕ್ ಚಲನ್ ಆದರೆ ಅಲ್ಲಿ ಮಾತ್ರ, ಡೆಬಿಟ್ ಕಾರ್ಡ್ ಕ್ರೆಡಿಟ್ ಕಾರ್ಡ್ ಆದರೆ ನೀವು ಯಾವುದಾದ್ರೂ ಮಾಡ್ಬೋದು, ಅದ್ರ ಮೂಲಕ ಪಾವತಿ ಮಾಡಬೇಕಾಗತ್ತೆ. ಪರೀಕ್ಷಾ ಶುಲ್ಕನ ಮರುಪಾವತಿ ಮಾಡಲ್ಲ. ಇಂಟರ್ನೆಟ್ ತುಂಬ ಕೊನೆಗೆ ತುಂಬ ಜನ ಅಪ್ಲಿಕೇಶನ್ ಹಾಕಿದ್ರೆ ಅದು ತುಂಬ ಲೇಟ್ ಆಗುತ್ತೆ ಅಥವಾ ಇನ್ ಸರ್ವರ್ ಸ್ಲೋ ಆಗಬಹುದು. ಅದಕ್ಕೆ ಈಗಲಿಂದನೇ ಹಾಕಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಭ್ಯರ್ಥಿಗಳು ತಮ್ಮ ಆನ್ಲೈನ್ ಅರ್ಜಿಗಳನ್ನು ಇಲಾಖಾ ವೆಬ್ಸೈಟ್ ಮೂಲಕ ಲಾಗಿನ್ ಆಗಿ ಡೌನ್ಲೋಡ್ ಮಾಡ್ಕೋಬೇಕು. ಅರ್ಜಿ ಶುಲ್ಕ ಪಾವತಿಯಾದ 2 ದಿನಗಳ ನಂತರದಲ್ಲೂ ಪೇಮೆಂಟ್ ಸ್ಟೇಟಸ್ ಪೆಂಡಿಂಗ್ ಅಂತ ಬಂದರೆ ಕೇಂದ್ರೀಕೃತ ದಾಖಲಾತಿ ಘಟಕ ಸಂಪರ್ಕಿಸಬೇಕು. ಆನ್ಲೈನ್ ಮಾಡಿರ್ತೀವಿ, ಆದರೆ ಅದು ಪೆಂಡಿಂಗ್ ಅಂತ ಬಂದಿರುತ್ತೆ ಪೇಮೆಂಟ್ ಸ್ಟೇಟಸ್, ಅವಾಗ ಆಫೀಸ್ಗೆ ಹೋಗಿ ವಿಚಾರಿಸ್ಬೇಕು, ಅಷ್ಟರೊಳಗಾಗುತ್ತೆ ಅನ್ನೋವಂಥದ್ದು. ಸೊ ಪತ್ರ ವ್ಯವಹಾರಕ್ಕೆ ನೀವು ಆನ್ಲೈನ್ ಅರ್ಜಿನ ಏನು ನೀವು ಒಂದು ಪ್ರಿಂಟ್ಔಟ್ ತೊಗೊಂತೀರಲ್ಲ, ಅದು ಇಟ್ಕೊಂಡಿರ್ಬೇಕಾಗತ್ತೆ. ಯಾಕಂದರೆ ಅದು ಕಳ್ಕೊಂಡ್ಬಿಟ್ವಿ ಅಂದರೆ ನಿಮ್ದು ಏನು ಡಾಕ್ಯುಮೆಂಟ್ಸ್ ಇರಲ್ಲ, ನಂಬರ್ ಅದೇನು ಇರಲ್ಲ, ಅದನ್ನು ಸುರಕ್ಷಿತವಾಗಿ ಇಟ್ಕೋಬೇಕಾಗತ್ತೆ. ಸೊ ಅದರಿಂದ ಎಲ್ಲ ಸರಿಯಾದ ರೀತಿಯಲ್ಲಿ ನೀವು ಸಬ್ಮಿಟ್ ಬಟನ್ ಒತ್ತಬೇಕಾದ್ರೆ ಎಲ್ಲ ಸರಿ ಇದೆಯಾ, ಹೆಸರು, ನಿಮ್ಮ ವಿವರಗಳು, ಪರ್ಸೆಂಟೇಜು, ಫೋಟೋ, ಸಿಗ್ನೇಚರ್ ಎಲ್ಲ ಸರಿ ಇದೆಯಾ ಅಂತ ನೋಡಿ ಹಾಕಬೇಕು. ಒಂದ್ಸರಿ ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿದ ಮೇಲೆ ತಿದ್ದುಪಡಿ ಮಾಡೋಕ್ಕೆ ಅವಕಾಶ ಇರಲ್ಲ. ಸೊ ಏನಾದರೂ ತಪ್ಪಾಗ್ಬಿಟ್ಟು ಪಟ್ಟರೆ ಅಭ್ಯರ್ಥಿಗಳೇ ಜವಾಬ್ದಾರ ಆಗ್ತಾರೆ. ಆದ್ದರಿಂದ ಎಡಿಟ್ಗೆ ಅವಕಾಶ ಇರಲ್ಲ. ನೀವೆಲ್ಲ ಒಂದ್ಸಾರಿ ನೀವು ತುಂಬಿಬಿಟ್ಟ ಮೇಲೆ ಅದನ್ನು ಬದಲಾಯಿಸ್ಲಿಕ್ಕೆ ಅವಕಾಶ ಇರಲ್ಲ. ಅದರಿಂದ ಕೇರ್ಫುಲ್ ಆಗಿ ತುಂಬಿ ಅನ್ನುವಂಥದ್ದು. ಅದಕ್ಕೆ ನೀವು ಡಿಪಾರ್ಟ್ಮೆಂಟನ್ನು ಹೊಣೆ ಮಾಡೋ ಹಾಗಿಲ್ಲ ಅನ್ನುವಂಥದ್ದು.
ಮೊಬೈಲ್ ಸಂಖ್ಯೆ ನಿಮ್ಮದೇ ಕೊಡಬೇಕು, ಯಾರ್ದೋ ಕೊಟ್ಬಿಟ್ರೆ ಅದಕ್ಕೆ OTP ಎಲ್ಲ ಹೋಗುತ್ತೆ. ಸೊ ಆದ್ದರಿಂದ ಅದನ್ನು ಇಮೇಲ್ ವಿಳಾಸನೂ ಸಹ ಆನ್ಲೈನ್ ಅರ್ಜಿಯಲ್ಲಿ ಬರಿಬೇಕಾಗತ್ತೆ, ಹಾಕಬೇಕಾಗತ್ತೆ ಅದನ್ನು ಎಂಟ್ರಿ ಮಾಡಬೇಕಾದ್ರೆ. ನೋಡಿ, ಫೀಸು ಏನಿದೆ, ಪರೀಕ್ಷಾ ಶುಲ್ಕ ವಿವರ. ಜನರಲ್ ಮೆರಿಟ್ನವ್ರಿಗೆ ಸಾಮಾನ್ಯ ವರ್ಗ 2A 2B 3A 3B ಅವ್ರಿಗೆ 700. ಬರೀ ಪತ್ರಿಕೆ 1 ಅಥವಾ 1 ತೊಗೊಂಡ್ರೆ, 2 ತೊಗೊಂಡ್ರೆ 1000. SC ST ಅವ್ರಿಗೆ 1 ತೊಗೊಂಡ್ರೆ, ಪತ್ರಿಕೆ 1 ಆದರೆ 1ರಿಂದ 5ನೇ ತರಗತಿವರೆಗೆ ಶಿಕ್ಷಕರಾದವ್ರಿಗೆ, ಇದು 6ರಿಂದ 8 GPT ಅಂತ ಏನಂತೀವಿ, ಗ್ರಾಜುಯೇಟ್ ಪ್ರೈಮರಿ ಟೀಚರ್ಸ್ ಅವ್ರಿಗಾದ್ರೆ ಪತ್ರಿಕೆ 2 ತೊಗೋಬೇಕಾ. 2 ತಗೊಳ್ಳೋರಿಗೆ 1000, 1 ತಗೊಳ್ಳೋರಿಗೆ ಇವ್ರಿಗಾದ್ರೆ ಜನರಲ್ ಮೆರಿಟ್ ಇವ್ರಿಗೆಲ್ಲ ಆದರೆ 700 ಇರುತ್ತೆ, ಇದು 1000 ಇರುತ್ತೆ 2 ತೊಗೊಂಡ್ರೆ. ಇವ್ರಿಗೆ SC ST ಪ್ರವರ್ಗ 1ಕ್ಕೆ 350, 500 ಇರುತ್ತೆ. ಮತ್ತು ಇವ್ರಿಗೆ ವಿಶೇಷ ಚೇತನ ಅವ್ರಿಗೆ ಶುಲ್ಕದಿಂದ ವಿನಾಯಿತಿ ಇರುತ್ತೆ, ಅವ್ರು ಯಾವುದೂ ಫೀಸ್ ಕಟ್ಟೋ ಹಾಗಿರಲ್ಲ. ಇಂಟರ್ನೆಟ್ ಬ್ಯಾಂಕಿಂಗ್ ಚಾರ್ಜಸ್ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ತಾವು ಗಮನಿಸ್ಕೊಳ್ಳಿ ಎಷ್ಟು ಚಾರ್ಜಸ್ ಇರುತ್ತೆ ಅಂತ. ಅದು ನೋಡ್ಬಿಟ್ಟು ಕರೆಕ್ಟಾಗಿ ಕಟ್ಟಬೇಕಾಗತ್ತೆ. ಸೊ ಅಷ್ಟು. ಸೊ ಈಗ ಇದು ಅರ್ಜಿನ ನೀವು ಏನೋ ಅರ್ಜಿಯೆಲ್ಲ ಹಾಕಿದ ಮೇಲೆ ನಿಮಗೆ ಹಾಲ್ ಟಿಕೆಟ್ ಬರೋದೇನಿದೆಯಲ್ಲ ಅದು ಡಿಸೆಂಬರ್ 1ರಿಂದ ಡಿಸೆಂಬರ್ 7ರವರೆಗೆ ಇಲಾಖಾ ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ಪಡ್ಕೋಬೇಕಾಗತ್ತೆ. ಅಂದರೆ ಎಕ್ಸಾಮಿನೇಷನ್ ಡೇವರೆಗೂ ಕೊಟ್ಟಿದ್ದಾರೆ ಅವತ್ತು, ಅವಾಗಲೇ ನೀವು ಜನ್ರೇಟ್ ಮಾಡೋಕ್ಕಾಗತ್ತೆ. ಆದ್ದರಿಂದ ನೀವು ಲಾಗಿನ್ ಅವಾಗ ನೀವು ಇವಾಗೇನು ಲಾಗಿನ್ ಪಾಸ್ವರ್ಡ್ ಇವಾಗ ಮಾಡಿರ್ತೀರಲ್ಲ ಅದನ್ನು ಇಟ್ಕೋಬೇಕು. ಯಾಕಂದ್ರೆ ಅವತ್ತು ನೀವು ಇದನ್ನು ತೊಗೋಬೇಕಾದ್ರೆ ಏನು ನೀವು ಹಾಲ್ ಟಿಕೆಟ್ ತೊಗೋಬೇಕಾದ್ರೆ ಆ ಲಾಗಿನ್ ಪಾಸ್ವರ್ಡೇ ಭಾಳ ಇಂಪಾರ್ಟೆಂಟು. ಸಿಗ್ನೇಚರು ಸಹ ಅಷ್ಟೇ, ಏನೋ ಮಾಹಿತಿ ಭಾವಚಿತ್ರ ಸಹಿಗೆ ಸಂಬಂಧಪಟ್ಟಂತೆ ಏನಾದರೂ ವ್ಯತ್ಯಾಸ ಆದರೆ ಸರಿಪಡಿಸೋಕೆ ಅವಕಾಶ ಇರಲ್ಲ. ಸಿಗ್ನೇಚರ್ ಏನು ಮಾಡಿರ್ತಾರೋ ಹಾಗೇನೇ ಇರಬೇಕಾಗತ್ತೆ. ನೋಡಿ, ಇಲ್ಲಿ ಟೈಮ್ ಟೇಬಲ್ ಕೊಟ್ಟಿದ್ದಾರೆ 1ರಿಂದ 7. ಈಗ ಅಪ್ಲಿಕೇಶನ್ ಹಾಕೋದು, ಈಗ ನೋಡಿ ಅಪ್ಲಿಕೇಶನ್ ಹಾಕೋದು ಯಾವಾಗ ಅಂತ ಹೇಳಿದ್ರೆ ನೋಡಿ ಇಲ್ಲಿದೆ. ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಿಮಗೆ ಸಮಯ ಈ ತಿಂಗಳು 23ರಿಂದ ನೋಡಿ ಇವತ್ತು 19ನೇ ತಾರೀಕು, 23ರಿಂದ 9ನೇ ತಾರೀಕುವರೆಗೂ ನವೆಂಬರ್ವರೆಗೂ ಅವಕಾಶ ಕೊಟ್ಟಿದ್ದಾರೆ. ಇದು ಎಕ್ಸಾಮಿನೇಷನ್, ಇದು ನೀವು ಹಾಲ್ ಟಿಕೆಟ್ ತೊಗೊಳೋದು ಡಿಸೆಂಬರ್ 1ರಿಂದ ಡಿಸೆಂಬರ್ 7ರವರೆಗೆ. ಎಕ್ಸಾಮಿನೇಷನ್ ಇರೋದು ಡಿಸೆಂಬರ್ 7ನೇ ತಾರೀಕು. ಪತ್ರಿಕೆ 1 9:30ರಿಂದ 12, ಇದು 2.5 ಗಂಟೆ ಇರುತ್ತೆ. ಪತ್ರಿಕೆ 2 2ರಿಂದ 4:30 ಇರುತ್ತೆ, 2 ಗಂಟೆ 55 30 ನಿಮಿಷ ಎರಡೂ. ಇವ್ರಿಗೆ ವಿಶೇಷ ಚೇತನ ಡಿಸೇಬಲ್ಡ್ ಅಂತ ಏನಂತೀವಿ, ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪ್ರತಿ ಗಂಟೆಗೆ 20 ನಿಮಿಷ ಅಂತೆ 50 ನಿಮಿಷಗಳು ಹೆಚ್ಚುವರಿ ಸಮಯ ಕೊಡಲಾಗತ್ತೆ. ಸೊ ಅವ್ರಿಗೆ ಹೆಚ್ಚು ಸಮಯ ಕೊಡ್ತಾರೆ. ಪತ್ರಿಕೆ 1ರಲ್ಲಿ ಕನಿಷ್ಠ ಅರ್ಹತೆ ಏನು ಅಂತ ಇಲ್ಲಿ ಕೊಡಲಾಗಿದೆ. PUCನಲ್ಲಿ 50% ಇರಬೇಕಾಗತ್ತೆ. 2 ವರ್ಷದ DLED ಅಂತ ಏನು ಕೋರ್ಸ್ ಅಂತೀವಿ ಅದರಲ್ಲಿ ತೇರ್ಗಡೆ ಹೊಂದಿರಬೇಕು. ಇಲ್ಲಿ ಆ ಕೋರ್ಸಿಗೆ ಪ್ರವೇಶ ಪಡೆದು ಅವರು ಅಭ್ಯಾಸ ಮಾಡ್ತಾನೂ ಇರಬಹುದು. ಈಗ ನೀವು DLED ಮಾಡ್ತಾ ಇದ್ರೂ ನಡೆಯುತ್ತೆ, ಬಟ್ PUCಲಿ 50% ಬಂದಿರಲೇಬೇಕು. ಅಥವಾ PUCನಲ್ಲಿ 50%, 4 ವರ್ಷದ ಬ್ಯಾಚುಲರ್ ಇನ್ ಎಲಿಮೆಂಟರಿ ಎಜುಕೇಷನ್ನಲ್ಲಿ ಪಾಸ್ ಆಗಿರಬೇಕು ಅಥವಾ ಎಕ್ಸಾಮಿನೇಷನ್ ಬರ್ತಿರ್ಬೇಕು, ಅಥವಾ ಸ್ಪೆಷಲ್ ಏನೋ B.Ed ಅಂತಾರೆ, ಅದನ್ನು ಪಾಸಾಗಿದ್ದರೂ ನಡೆಯುತ್ತೆ PUC ಜೊತೆಗೆ, 50% PUC ಜೊತೆಗೆ, ಅಥವಾ 50% PUC ಮತ್ತು 2 ವರ್ಷದ DLED course, ಅದು ದ್ವಿತೀಯ ವರ್ಷದಲ್ಲಿ ತೇರ್ಗಡೆ ಆಗಿದ್ದರೂ ನಡೆಯುತ್ತೆ. ಮತ್ತು B.Ed ಪದವಿ ತೇರ್ಗಡೆ ಹೊಂದಿರೋರು ಸಹ ಬರೀಬಹುದು. ಇಷ್ಟು ಅರ್ಹತೆ ವಿದ್ಯಾರ್ಹತೆ ಇರಬೇಕು ಪತ್ರಿಕೆ 1ಕ್ಕಿದು. ಪತ್ರಿಕೆ 2ಕ್ಕೆ 1ರಿಂದ 5ನೇ ತರಗತಿ ಟೀಚರ್ ಆಗೋರು ಪತ್ರಿಕೆ 1 ಬರೆದು ಅವರು ಅದರಲ್ಲಿ TET ಉತ್ತೀರ್ಣ ಆಗಬೇಕಾಗತ್ತೆ. ಪತ್ರಿಕೆ 2 6ರಿಂದ 2ರಲ್ಲೂ ಎರಡಕ್ಕೂ ಅಪ್ಲೈ ಮಾಡಬಹುದು. ನಮಗೆ ಗೊತ್ತಿರೋಂತೆ ಪತ್ರಿಕೆ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಏನಿದ್ದಾರೆ, ಲೋಯರ್ ಪ್ರೈಮರಿಗೆ ಟೀಚರ್ಸ್ ಆಗೋರಿಗೆ ಅವಕಾಶಗಳಿಲ್ಲ ಹೆಚ್ಚು, ಯಾಕಂದರೆ ಯಾವುದೂ ಕಾಲ್ ಮಾಡ್ತಾ ಇಲ್ಲ. ಇರೋದೇ ಇದು 6ರಿಂದ 8ನೇ ತರಗತಿದ್ದು. ಆದರೂ ಸಹ ನೀವು ಮಾಡ್ಕೊಳ್ಳೋದು ಒಳ್ಳೆಯದು, ಯಾಕೆಂದರೆ ನೀವು ಪ್ರೈವೇಟಲ್ಲಿ ಅಥವಾ ಇನ್ನೆಲ್ಲಾದ್ರೂ ಬೇರೆ ಕಡೆ ಸೆಂಟ್ರಲ್ ಗೌರ್ಮೆಂಟ್ ಯಾವುದಾದ್ರೂ ಇದ್ದರೆ ಅಲ್ಲಿ ಕೇಳ್ತಾರೆ ಅದನ್ನು. ಸೊ ಇದನ್ನು 6ರಿಂದ 8ನೇ ತರಗತಿಗೆ ಅಗತ್ಯ ಇರೋ ಕನಿಷ್ಠ ವಿದ್ಯಾರ್ಹತೆ ಈಗ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲೇನು ಅಂತ ಹೇಳಿದ್ರೆ 50% ಡಿಗ್ರಿ ಮತ್ತು 2 ವರ್ಷದ್ದು ಹಾಗೂ 2 ಇಯರ್ಸ್ದು DLED course ಇರ್ಬೋದು, ಅಥವಾ DLED ಮಾಡ್ತಿದ್ದು ನಡೆಯುತ್ತೆ, ಅಥವಾ ಡಿಗ್ರಿಯಲ್ಲಿ 50% B.Ed ಮುಗಿಸಿರ್ಬೇಕು ಇಲ್ಲ ಓದ್ತಿರ್ಬೋದು, ಸ್ಪೆಷಲ್ B.Ed PUC ಮತ್ತು ಸ್ಪೆಷಲ್ B.Ed, degree ಮತ್ತು ಸ್ಪೆಷಲ್ B.Ed 50% marks ಅಂತ ಇರಬೇಕು, PUC ಇದ್ರೆ PUC ಇದೆಲ್ಲ. SC ST ವಿಶೇಷ ಚೇತನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಹತೆಯಲ್ಲಿ 5% ವಿನಾಯಿತಿ ಇರುತ್ತೆ. NCTಯಿಂದ ಮಾನ್ಯತೆ ಪಡೆದ ಡಿಪ್ಲೊಮಾ ಪದವಿ ಪೂರ್ವ ಕೋರ್ಸ್ಗಳನ್ನು ಮಾತ್ರ KARTET ಪರೀಕ್ಷೆ ಬರೀಲಿಕ್ಕೆ ವಿದ್ಯಾರ್ಹತೆಯಲ್ಲಿ ಪರಿಗಣಿಸಲಾಗಿದೆ. ಸೊ ಇದು B.Ed ಏನಿದೆಯಲ್ಲ, ಸ್ಪೆಷಲ್ B.Ed, ಅದು RCI ಅಂತಾರೆ, ರಿಹೆಬಿಲಿಟೇಷನ್ ಕೌನ್ಸಿಲ್ ಆಫ್ ಇಂಡಿಯಾ, ಅವರಿಂದ ಮಾನ್ಯತೆ ಪಡೆದಿರಬೇಕು ಆ ವಿಶೇಷ ಶಿಕ್ಷಣ. ಡಿಪ್ಲೊಮಾ ಇರಬಹುದು, B.Ed ಇರಬಹುದು. ಸೊ ಮೇಲ್ಕಾಣಿಸಿದ ಕನಿಷ್ಠ ವಿದ್ಯಾರ್ಹತೆಗಳು ಭಾಷೆ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ವಿಷಯಗಳ ಅಭ್ಯರ್ಥಿ ಶಿಕ್ಷಕರಿಗೆ ಮಾತ್ರ ಅನ್ವಯಿಸುತ್ತೆ. ಮೇಲ್ಕಂಡ ಯಾವುದೇ ಕನಿಷ್ಠ ವಿದ್ಯಾರ್ಥಿ ಹೊಂದಿದ ವಿದ್ಯಾರ್ಥಿಗಳು ಕರ್ನಾಟಕ ಶಿಕ್ಷಕರ ಹೊಂದಿರದೇ ಇರ್ತಕ್ಕಂಥವ್ರು ಹಾಜರಾಗಲಿಕ್ಕೆ ಅವಕಾಶ ಇಲ್ಲ. ಸೊ ಪತ್ರಿಕೆ 1 ಯಾರಿಗೆ? 1ರಿಂದ 5, ಪತ್ರಿಕೆ 2 6ರಿಂದ 8. ಅಭ್ಯರ್ಥಿ 2 ಹಂತದ ತರಗತಿಗಳ ಬೋಧನೆಗಾಗಿ ಅರ್ಹತೆ ಪಡೆಯಲು ಅಪೇಕ್ಷಿಸಿದಲ್ಲಿ ಎರಡೂ ಪರೀಕ್ಷೆಗಳನ್ನು ತಗೋಬೇಕಾಗತ್ತೆ. ಎರಡರಲ್ಲೂ ನಾನು ಎಕ್ಸಾಮಿನೇಷನ್ ಎರಡೂ ಬರೆದು ಪಾಸ್ ಆದರೆ ಅವಾಗ ನೀವು ಇದಕ್ಕೆ 1 to 5 ಆದರೂ ಅಪ್ಲೈ ಮಾಡ್ಬೋದು ಟೀಚರು, 6 to 8 ಆದರೂ ಮಾಡ್ಬೋದು. ಸೊ ಏನೇನು ನೋಡ್ರಿ, 150 ಅಂಕ ಇರುತ್ತೆ MCQ, ಅದರಲ್ಲಿ 150 ಮಾರ್ಕ್ಸ್ದು ಎಲ್ಲ MCQನೇ ಇರುತ್ತೆ. ಪ್ರತಿ ಪ್ರಶ್ನೆಗೆ 4 ಆಯ್ಕೆ ಇರುತ್ತೆ. ಅದರಲ್ಲಿ ಸರಿಯಾದ ಉತ್ತರನ ಪ್ರಶ್ನೆ ಪತ್ರಿಕೆ ನೀಡಲಾಗಿರುವ OMR ಶೀಟ್ನಲ್ಲಿ ಯಥಾವತ್ತಾಗಿ ಶೇಡ್ ಮಾಡಬೇಕಾಗತ್ತೆ. ಋಣಾತ್ಮಕ ಮೌಲ್ಯಮಾಪನ ಇರಲ್ಲ. ನೋಡಿ ಇಲ್ಲಿ ಕೊಟ್ಟಿದ್ದಾರೆ, 1ರಿಂದ 5ನೇ ತರಗತಿದ್ರಲ್ಲಿ ಭಾಷೆ 1ರಲ್ಲಿ 30 ಅಂಕ 30 ಮಾರ್ಕ್ಸ್ ಎಲ್ಲದಕ್ಕೂ, ಸಮಾಜ ಅಧ್ಯಯನ, ಗಣಿತ ಮತ್ತು ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಅಂಧ ಅಭ್ಯರ್ಥಿಗಳಿಗೆ ಮಾತ್ರ ಇರುತ್ತೆ ಇದು. ಅವ್ರಿಗೆ ಅದಕ್ಕೆ ಮಾತ್ರ 60, ಯಾಕಂದರೆ ಅವ್ರಿಗೆ ಇದು ಉಳಿದಿರೋರಿಗೆ ಇದು 30 30 30 30 30 ಅಂದರೆ 150 ಆಗುತ್ತೆ. ಇದು ಓನ್ಲಿ ಬ್ಲೈಂಡ್ ಸ್ಟೂಡೆಂಟ್ಸ್ಗೆ ಮಾತ್ರ. ಗಣಿತ, ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಅವ್ರಿಗೆ ಬೇರೆ 60 ಮಾರ್ಕ್ಸ್ ಕೊಡ್ತಾರೆ, ಇನ್ನು ಉಳಿದವ್ರಿಗಲ್ಲ.
ಪ್ರಶ್ನೆಗಳು ಏನೇನಿರುತ್ತೆ ನೋಡ್ರಿ. ಭಾಷಾ ಇದರಲ್ಲಿ ಭಾಷಾ ಕುಶಲತೆ ಇರುತ್ತೆ. ಭಾಷಾ ಎರಡರಲ್ಲಿ ಮೂಲಭೂತ ಅಂಶಗಳು, ಸಂವಹನ ಮತ್ತು ವಿಷಯಗ್ರಹಿಕೆ ಸಾಮರ್ಥ್ಯ ಆಧರಿಸಿರುತ್ತೆ. ಶಿಶು ವಿಕಸನ ಮತ್ತು ಬೋಧನಾ ಕ್ರಮದ ಬಗ್ಗೆ 6ರಿಂದ 11 ವಯಸ್ಸು ವಯೋಮಾನದ ಮಕ್ಕಳ ಮನೋವಿಜ್ಞಾನ, ಸೈಕಾಲಜಿ ಏನಿದೆ ಅದ್ರ ಬಗ್ಗೆ ಮತ್ತು ಬೋಧನಾ ಕಲಿಕೆಯ ಮೇಲೆ ಕೇಂದ್ರೀಕೃತವಾಗಿರುತ್ತೆ. ವಿಭಿನ್ನ ಕಲಿಕೆಯ ಹಿನ್ನೆಲೆಯುಳ್ಳ ಮಕ್ಕಳ ಅವಶ್ಯಕತೆಗಳು ಮತ್ತು ಅವರ ಕಲಿಕೆಯ ಗುಣಮಟ್ಟವನ್ನು ಉತ್ತಮಪಡಿಸುವ ನಿಟ್ಟಿನಲ್ಲಿ ಶಿಕ್ಷಕರು ತಿಳಿದುಕೊಳ್ಳಬೇಕಾದ ಅಂಶಗಳನ್ನು ಒಳಗೊಂಡಿರುತ್ತೆ. ಸೊ ಇದು ಬಹಳ ಮುಖ್ಯವಾಗಿರುವಂಥದ್ದು. ಏನೇನಿರುತ್ತೆ ಗಣಿತ ಮತ್ತು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು, ಆ ವಿಷಯಕ್ಕೆ ಮೂಲ ಪರಿಕಲ್ಪನೆಗಳು ಅಂದರೆ ಬೇಸಿಕ್ ಕಾನ್ಸೆಪ್ಟ್ಸು, ಸಮಸ್ಯೆ, ಪ್ರಾಬ್ಲಮ್ ಸಾಲ್ವಿಂಗ್ ಎಬಿಲಿಟಿ, ಸಮಸ್ಯೆನ ಹೇಗೆ ಬಿಡಿಸ್ತಾರೆ, ಭಾಷಾ ಬೋಧನಾ ಶಾಸ್ತ್ರದ ಅರ್ಥೈಸುವಿಕೆ ಅಂದರೆ ಲ್ಯಾಂಗ್ವೇಜ್ ಮೆಥಡಾಲಜಿ ಏನಂತೀವಲ್ಲ ಅದ್ರ ಬಗ್ಗೆ ಇರುತ್ತೆ. ಪತ್ರಿಕೆ ಒಂದರಲ್ಲಿನ ಪ್ರಶ್ನೆಗಳು NCERT ರಾಜ್ಯ ಪಠ್ಯಕ್ರಮವಾದ 1ರಿಂದ 8ನೇ ತರಗತಿಗೆ ಸಂಬಂಧಿಸಿದ ಪಠ್ಯವಸ್ತುವನ್ನು ಆಧರಿಸಿರುತ್ತೆ. ಅಂದರೆ ನಮ್ಮ ಟೆಕ್ಸ್ಟ್ ಬುಕ್ಸ್ ಏನಿದೆಯಲ್ಲ 1 to 8 ಆ ಸಹ ಟೆಕ್ಸ್ಟ್ ಬುಕ್ಕು ಮತ್ತು NCERT text books ಅದು ಅಥವಾ ಎರಡರಲ್ಲೂ ಪ್ರಶ್ನೆಗಳು ಕಠಿಣತೆ ಮಟ್ಟ ಪ್ರೌಢಶಾಲಾ ಅಂತ 10ನೇ ತರಗತಿಯವರೆಗೆ ಮಾತ್ರ ಸೀಮಿತವಾಗಿರುತ್ತೆ. ಅಂಧ ವಿದ್ಯಾರ್ಥಿಗಳಿಗೆ 60 ಪ್ರಶ್ನೆಗಳಿಗೆ ಉತ್ತರಿಸತಕ್ಕದ್ದು. ಅದು ಗಣಿತ ಪರಿಸರ ಬದಲು 60 ಇರುತ್ತೆ ಅವ್ರಿಗೆ ಮಾತ್ರ, ಬ್ಲೈಂಡ್ ಸ್ಟೂಡೆಂಟ್ಸ್ಗೆ, ಕ್ಯಾಂಡಿಡೇಟ್ಸ್ಗೆ. ಇದು 6ರಿಂದ 8ನೇ ತರಗತಿಯವರಿಗೆ, ಅದರಲ್ಲೂ ಭಾಷೆ 1 ಕಡ್ಡಾಯ, ಭಾಷೆ 2 ಕಡ್ಡಾಯ, ಶಿಶು ವಿಕಾಸ ಮತ್ತು ಮನೋವಿಜ್ಞಾನ ಕಡ್ಡಾಯ, ಎಲ್ಲ 30 30 30 ಮಾರ್ಕ್ಸ್ದು. ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಾಗಂಥವ್ರು 60 ಬಹು ಅಂಶಕ್ಕೆ ಹೋಗ್ಬೇಕು, ಸಮಾಜ ವಿಜ್ಞಾನದವರು 60. ಸೊ ಆ ರೀತಿಯಲ್ಲಿ ಇರುತ್ತೆ. ಇಲ್ಲಿ ಗಣಿತ ವಿಜ್ಞಾನ, ಗಣಿತಕ್ಕೆ 30, ಮ್ಯಾಥ್ಸಿಗೆ 30 ಇರುತ್ತೆ. ಸೋಷಿಯಲ್ ಸೈನ್ಸ್ನವ್ರಿಗಾದ್ರೆ ಅವರು ಬರೀ ಸಮಾಜ ವಿಜ್ಞಾನಕ್ಕೆ 60 ಪ್ರಶ್ನೆ ಇರುತ್ತೆ, ಒಟ್ಟು 150. ಸೊ ಇದು ಭಾಷೆ 1 ಸಂಬಂಧಪಟ್ಟಂತೆ 30 ಮಾರ್ಕ್ಸ್ ಏನಿರುತ್ತಲ್ಲ, ಬೋಧನಾ ಮಾಧ್ಯಮದ ಭಾಷಾ ಕುಶಲತೆಯನ್ನು ಆಧರಿಸಿರುತ್ತೆ. ಭಾಷೆ 2ಕ್ಕೆ ಸಂಬಂಧಪಟ್ಟಿರೋದು ಭಾಷೆಯ ಮೂಲಭೂತ ಕೌಶಲಗಳು, ಸಂವಹನ ಮತ್ತು ವಿಷಯಗ್ರಹಿಕೆ ಸಾಮರ್ಥ್ಯ ಇರುತ್ತೆ. ಮೂರನೇದು ಇದೆ ಶಿಶು ವಿಕಸನ ಮತ್ತು ಬೋಧನಾ ಕ್ರಮದ ವಿಷಯದ ಪ್ರಶ್ನೆಗಳು 11ರಿಂದ 14 ವಯೋಮಾನದ ಮಕ್ಕಳ ಮನೋವಿಜ್ಞಾನ ಮತ್ತು ಬೋಧನಾ ಮತ್ತು ಕಲಿಕೆಯ ಮೇಲೆ ಕೇಂದ್ರೀಕೃತವಾಗಿರುತ್ತೆ, ಚೈಲ್ಡ್ ಸೈಕಾಲಜಿ ಮೇಲಿರುತ್ತೆ. ಗಣಿತ, ವಿಜ್ಞಾನ ಮತ್ತು ಸಮಾಜ ಪಾಠಗಳು, ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು, ಆ ವಿಷಯದ ಮೂಲ ಪರಿಕಲ್ಪನೆಗಳು, ಸಮಸ್ಯೆಯನ್ನು ಬಿಡಿಸುವ ಸಾಮರ್ಥ್ಯ ಮತ್ತು ಭಾಷಾ ಬೋಧನಾ ಶಾಸ್ತ್ರದ ಅರ್ಥೈಸುವಿಕೆಯನ್ನ ಒಳಗೊಂಡಿರುತ್ತೆ. ಗಣಿತ ಮತ್ತು ವಿಜ್ಞಾನದ ವಿಷಯಗಳಲ್ಲಿ ಪ್ರತಿ ವಿಷಯದಲ್ಲಿ 30 ಪ್ರಶ್ನೆ ಇರ್ತವೆ. ಸೊ ಅದನ್ನ ನಾವು ಪತ್ರಿಕೆ 2ರಲ್ಲಿ ಎಲ್ಲಾ ಪ್ರಶ್ನೆಗಳು 6 to 8 ತರಗತಿ, 6 to 10 ತರಗತಿಗೆ ಸಂಬಂಧಿಸಿದಂಥ ಪಠ್ಯವಸ್ತುವನ್ನು ಹೊಂದಿರುತ್ತೆ. 6ರಿಂದ 10ನೇ ತರಗತಿವರೆಗಿರ್ತಕ್ಕಂಥ ಒಂದು ಏನು ಸೈನ್ಸ್ ಅಂದರೆ ಸೈನ್ಸ್ ಇರ್ಬೋದು, ಮ್ಯಾಥ್ಸ್ ಇರ್ಬೋದು, ಲ್ಯಾಂಗ್ವೇಜ್ ಇರ್ಬೋದು, ಅವೆಲ್ಲವೂ ಸಹ ಆ ಒಂದು ಸಿಲೆಬಸ್ಸನ್ನು ಇಟ್ಕೊಂಡು ಮಾಡಲಾಗಿರುತ್ತೆ. ಪ್ರಶ್ನೆಗಳ ಕಠಿಣತೆಯ ಮಟ್ಟ PUC ಹಿರಿಯ ಪ್ರೌಢ ಮಟ್ಟ ಹಂತಕ್ಕೆ ಸ್ವಲ್ಪ ಹೈಯರ್ ಲೆವೆಲ್ ಇರುತ್ತೆ.
ಪ್ರಶ್ನೆ ಪತ್ರಿಕೆಯ ಮಾಧ್ಯಮ ಭಾಷಾ ವಿಷಯ ಹೊರತುಪಡಿಸಿದರೆ ಎಲ್ಲ ವಿಷಯಗಳ ಪರೀಕ್ಷೆನ ಕನ್ನಡ, ಇಂಗ್ಲಿಷ್, ಉರ್ದು, ತಮಿಳು, ತೆಲುಗು, ಹಿಂದಿ ಮತ್ತು ಮರಾಠಿ ಮಾಧ್ಯಮಗಳಲ್ಲಿ ಮುದ್ರಿಸಲಾಗಿರುತ್ತೆ. ಆದರೆ ಅಭ್ಯರ್ಥಿ ಅರ್ಜಿ ಸಲ್ಲಿಸುವಾಗ ಆಯ್ಕೆ ಮಾಡಿಕೊಂಡ ಮಾಧ್ಯಮದಲ್ಲೇ ಉತ್ತರಿಸಬೇಕು. ಸೊ ಎಲ್ಲ ಇರುತ್ತೆ, ಉತ್ತರಿಸೋದು ಮಾತ್ರ ಆ ಒಂದು ಮಾಧ್ಯಮದಲ್ಲಿನೇ ಉತ್ತರಿಸಬೇಕಾಗುತ್ತೆ. ಅರ್ಹತಾ ಅಂಕಗಳು ಎಷ್ಟು? ಅರ್ಹತಾ ಅಂಕಗಳು ಪಾಸಾಗಲಿಕ್ಕೆ TET ಅಂತ ಹೇಳಿದ್ರೆ, ಜನರಲ್ ಸಾಮಾನ್ಯ ವರ್ಗ 2A, 2B, 3A, 3B ಅವ್ರಿಗೆ ಕರ್ನಾಟಕ ಶಿಕ್ಷಕರಲ್ಲಿ ಕನಿಷ್ಠ 60% ಅರ್ಹತಾ ಅಂಕಗಳನ್ನು ಪಡಿಬೇಕು. 60% ಬರಲೇಬೇಕು. SC ST ಇವರು ಪ್ರವರ್ಗ 1 ಮತ್ತು ವಿಶೇಷ ಚೇತನ ದಿವ್ಯಾಂಗ ಅವರಿಗೆ 55%, 5% ರಿಲ್ಯಾಕ್ಸೇಷನ್ ಅವ್ರಿಗೆ. ಸೊ ಯಾರು ಕನಿಷ್ಠ ಅರ್ಹತಾ ಅಂಕಗಳನ್ನು 60% SC ST ಮತ್ತು ಕ್ಯಾಟಗರಿ 1 ಅವ್ರಿಗೆ ಬಿಟ್ಟು ಮತ್ತು ಇವ್ರಿಗೆ ದಿವ್ಯಾಂಗರಿಗೆ ಬಿಟ್ಟು ಯಾರಿಗೆ ಅವ್ರು 60% ಯಾರು ಬಂದಿರುತ್ತೆ ಮತ್ತು ಇವ್ರಿಗೆ 55% ಅವ್ರಿಗೆ ಮಾತ್ರ ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ ಅರ್ಹತೆಯನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಗಣಕೀಕೃತ ಅಂಕಪಟ್ಟಿ ಅವಾಗ ಅವ್ರು ಕೊಡ್ತಾರೆ, ಕಂಪ್ಯೂಟರೈಸ್ಡ್. ಪ್ರತ್ಯೇಕ ಮುದ್ರಿತ ಅಂಕಪಟ್ಟಿ ಕೊಡಲ್ಲ, ಎಲ್ಲ ನೀವು ಕಂಪ್ಯೂಟರ್ ಜನರೇಟೆಡ್ ಇರುತ್ತೆ, ಅದನ್ನೇ ಇಟ್ಕೋಬೇಕಾಗತ್ತೆ. ಅಥವಾ ವೆಬ್ಸೈಟ್ ಮೂಲಕ ಲಿಂಕ್ ನೀಡಲಾದ ಲಿಂಕ್ ಮೂಲಕ ಸುರಕ್ಷತಾ ಕೋಡ್ ಹೊಂದಿರುವ ಗಣಕೀಕೃತ ಪ್ರಮಾಣ ಪತ್ರ ಪ್ರತಿಯನ್ನು ಪಡೆದುಕೊಳ್ಳಬಹುದು. ಅಂದರೆ ಅಲ್ಲಿ ಒಂದು ಕೋಡ್, ಸೆಕ್ಯೂರಿಟಿ ಕೋಡ್ ಇರೋಂಥದ್ದನ್ನು ನೀವು ತಗೋಬಹುದು. ಅರ್ಹ ಅಭ್ಯರ್ಥಿಗಳು ಅಂದರೆ ಪಾಸಾಗಿರೋಂಥ ಅಭ್ಯರ್ಥಿಗಳಿಗೆ TET ಅರ್ಹ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ಇರುವಂತೆ ನೋಂದಣಿ ಅರ್ಜಿ ಸಂಖ್ಯೆ, ಅಭ್ಯರ್ಥಿಯ ಜನ್ಮ ದಿನಾಂಕ ನಮೂದಿಸಿ ಗಣಕೀಕೃತ ಪ್ರಮಾಣ ಪತ್ರ ಪಡೆದುಕೊಳ್ಳಬಹುದು. ಆನ್ಲೈನ್ನಲ್ಲಿ ತಗೊಳ್ಳೋಕ್ಕೆ ಪ್ರೊಸೀಜರನ್ನು ಕೊಟ್ಟಿದ್ದಾರೆ. ಫಲಿತಾಂಶ ಪ್ರಕಟವಾದ 4 ವಾರಗಳ ಒಳಗಾಗಿ ಪ್ರಮಾಣ ಪತ್ರವನ್ನು ಇಲಾಖಾ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಲಾಗುವುದು. 4 ವೀಕ್ಸ್ ಒಳಗಡೆ ಅಪ್ಲೋಡ್ ಮಾಡ್ತಾರೆ. ಆದ್ದರಿಂದ ಅಂದರೆ ಅಷ್ಟರೊಳಗಡೆ ವ್ಯಾಲ್ಯೂಯೇಷನ್ ಆಗಿ ಅದು ಅಪ್ಲೋಡ್ ಆಗುತ್ತೆ. ಅಭ್ಯರ್ಥಿಗಳು ಆ ವೆಬ್ಸೈಟ್ನಲ್ಲಿ ನೀಡಲಾದ ಲಿಂಕ್ ಮೂಲಕ ತಮ್ಮ ಪ್ರಮಾಣ ಪತ್ರವನ್ನು ಪಡೆದುಕೊಳ್ಳಬಹುದಾಗಿದೆ. ಇದು ಕನಿಷ್ಠ ಅರ್ಹತೆ. ಇದು TET ಇರಬೇಕಷ್ಟೇ, ಅದೇ ಅದು ಸಿಗ್ತಿದ್ದಂಗೆ ಅದು ಪಾಸ್ ಆಗ್ತಿದ್ದಂಗೆ ನಿಮಗೆ ಟೀಚರ್ ಜಾಬ್ ಸಿಗುತ್ತೆ ಅಂತಲ್ಲ. ಶಿಕ್ಷಕರ ನೇಮಕಾತಿಗೆ ಇನ್ನೊಂದು CET ಮಾಡ್ತಾರೆ, ಅದು ಪಾಸ್ ಆಗಬೇಕಾಗತ್ತೆ. ಆದರೆ ಪ್ರೈವೇಟಲ್ಲೆಲ್ಲ ನೀವು ಅದನ್ನು ಇದ್ರೆ ಈ TET ಇದ್ದರೆ ನೀವು ಟೀಚರ್ಸ್ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಪರೀಕ್ಷಾ ಉತ್ತರ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳು ನೀಡಲಾದ ಬಹು ಆಯ್ಕೆ ಉತ್ತರಗಳಲ್ಲಿ ನೀಡಿದ 4 ಉತ್ತರಗಳು ತಪ್ಪಿದ್ದಲ್ಲಿ ಅಥವಾ ನೀಡಲಾದ ಪ್ರಶ್ನೆಯಲ್ಲಿ ಮುದ್ರಣ ದೋಷವಿದ್ದಲ್ಲಿ ವಿಷಯ ತಜ್ಞರಿಂದ ಪರಿಶೀಲನೆ ಮಾಡಲಾಗುತ್ತೆ. ಅಂದರೆ ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಪರಿಶೀಲನೆ ಮಾಡಿ ಆವಾಗ ತಪ್ಪಾದ ಪ್ರಶ್ನೆಯನ್ನು ಮೌಲ್ಯಮಾಪನಕ್ಕೆ ಪರಿಗಣಿಸದೆ ಅಂತ ಪ್ರಶ್ನೆ ಡಿಲೀಟ್ ಮಾಡ್ತಾರೆ ಅಥವಾ ಪ್ರಶ್ನೆಗೆ ಯಾವುದೇ ಅಂಕ ಕೊಡಲ್ಲ. ಅದಾದ್ಮೇಲೆ ಅದಕ್ಕೆ ತಕ್ಕಂಗೆ ಡಿಲೀಟ್ ಮಾಡಿರೋ ಅಂಕಗಳು ಒಂದು ಪ್ರಶ್ನೆಗೆ ತಕ್ಕಂಗೆನೆ ಅದು ಪರ್ಸೆಂಟೇಜ್ನ ಮಾಡಿ ಎಲ್ಲರಿಗೂ ಒಂದೇ ಥರ ಮಾಡ್ತಾರೆ. ಕೀ ಉತ್ತರ ಪ್ರಕಟಿಸ್ತಾರೆ, ಆಕ್ಷೇಪಣೆಗಳನ್ನು ಆನ್ಲೈನ್ ಮೂಲಕ ಆಹ್ವಾನಿಸ್ತಾರೆ. ಆಮೇಲೆ 4 ದಿವಸ ಕೊಡ್ತಾರೆ ಆಕ್ಷೇಪಣೆ ಆದಮೇಲೆ. ಆಗ ತಜ್ಞರ ಸಮಿತಿ ಪರಿಶೀಲಿಸಿ ಉತ್ತರನ ಅಂತಿಮಗೊಳಿಸ್ತಾರೆ, ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಿಸ್ತಾರೆ.
ಸೊ ಇದು TET ಪ್ರಮಾಣ ಪತ್ರ ಯಾರಿಗೆ ಅನುಕೂಲ ಆಗುತ್ತೆ ಅಂದರೆ ಸರ್ಕಾರಿ ಅನುದಾನಿತ ಮತ್ತು ಅನುದಾನರಹಿತ ಶಾಲೆಗಳಿಗೆ ಅನ್ವಯಿಸುತ್ತೆ. ಇದು ಎಷ್ಟು ವರ್ಷ ಇದಕ್ಕೆ ಮಾನ್ಯತೆ ಅಂದರೆ ಜೀವಿತಾವಧಿವರೆಗೆ, ಅಂದರೆ ಅವ್ರ ಲೈಫ್ ಟೈಮ್ವರೆಗೂ ಅದು ಮಾನ್ಯತೆಯನ್ನು ಕೊಟ್ಟಿದ್ದಾರೆ. ಸೊ ಅಭ್ಯರ್ಥಿಗಳು ಎಷ್ಟು ಬಾರಿ ಬೇಕಾದರೂ TET ಅರ್ಜಿ ಸಲ್ಲಿಸಬಹುದು. ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಪಡೆದಿರುವ ಅಭ್ಯರ್ಥಿಗಳು ಸಹ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸುವ ಸಲುವಾಗಿ ಪುನಃ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ, ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು ಅನ್ನೋರು ಅವ್ರನ್ನ ಮಾಡ್ಕೋಬಹುದು. ವಿಶೇಷ ಚೇತನ ಇವ್ರಿಗೆ ಸ್ಕ್ರೈಬ್ ಇಲ್ಲಿ ಕೊಟ್ಟಿದ್ದಾರೆ. ಯಾರು ಇವರು ವಿಕಲಚೇತನರಿರ್ತಾರೆ ಅಥವಾ ಅಂಧರಿರ್ತಾರೆ ಅವ್ರಿಗೆ ಹೆಚ್ಚುವರಿ, ಈಗಾಗಲೇ ನಾನು ಇದ್ರ ಬಗ್ಗೆ ಚರ್ಚೆ ಮಾಡಿದೀವಲ್ಲ, ಪ್ರತಿ ಪತ್ರಿಕೆಗೆ 50 ನಿಮಿಷ ಹೆಚ್ಚು, ಒಂದು ಗಂಟೆಗೆ 20 ನಿಮಿಷದ ಥರ ಒಂದು ಪೇಪರ್ಗೆ, ಅಂದರೆ ಬೆಳಗ್ಗೆ ಒಂದು ಪೇಪರ್ ಮಧ್ಯಾಹ್ನ ಒಂದು ಪೇಪರ್ ಇರುತ್ತೆ, 50 ಮಿನಿಟ್ಸ್ 50 ನಿಮಿಷ ಹೆಚ್ಚುವರಿ ಕೊಡ್ತಾರೆ ಅವ್ರಿಗೆ. ಅದರಿಂದ ಸ್ಕ್ರೈಬ್ ಏನಾದರೂ ನೀವು ತೊಳೋದಾದರೆ, ಲಿಪಿಕಾರ ತೊಳೋದಾದರೆ ಅವ್ರ ವಿದ್ಯಾರ್ಹತೆ SLC ಅಥವಾ ತತ್ಸಮಾನ ಪರೀಕ್ಷೆಗಿಂತ ಕಡಿಮೆ ಇರತಕ್ಕದ್ದಲ್ಲ, ಅಷ್ಟಿರಲೇಬೇಕು. ಆದರೆ ಅಂತಹ ಲಿಪಿಕಾರನ್ನು ಹೊಂದಿರುವ ವಿದ್ಯಾರ್ಹತೆಯು ಸದರಿ ಅಭ್ಯರ್ಥಿ ಹೊಂದಿರುವ ವಿದ್ಯಾರ್ಥಿಗಿಂತ ಒಂದು ಹಂತ ಕೆಳಗಿರಬೇಕು. ಅಂದರೆ ಈಗ ನಾವು ಡಿಗ್ರಿ ಮಾಡಿರೋರನ್ನ ಸ್ಕ್ರೈಬ್ ಆಗಿ ನೀವು ಕರ್ಕೊಂಬರಂಗಿಲ್ಲ, ಅದು ಬಹಳ ಮುಖ್ಯವಾಗಿರುತ್ತೆ. ಸ್ವಯಂ ದೃಢೀಕರಣ ಕೊಡಬೇಕಾಗತ್ತೆ ಅವರು, ಲಿಪಿಕಾರ ಅವರೇ ದೃಢೀಕರಣ ಕೊಡಬೇಕಾಗತ್ತೆ ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರಿಗೆ. ತಪ್ಪು ಬಂದರೆ ಅವ್ರಿಗೆ ಮತ್ತೆ ಅವ್ರ ಮೇಲೆ ಆಕ್ಷನ್ ತಗೊಂತಾರೆ, ಅದು ಬಹಳ ಮುಖ್ಯವಾಗಿ. ವಿಶೇಷ ಅರ್ಹತೆಯುಳ್ಳವರಿಗೆ ನೆಲಮಹಡಿಯಲ್ಲೇ ಪರೀಕ್ಷೆ ಬರಲಿಕ್ಕೆ ಅವಕಾಶ ಕೊಡ್ತಾರೆ. OM1 ಉತ್ತರ ಪತ್ರಿಕೆಗಳನ್ನು ಪರೀಕ್ಷಾ ಫಲಿತಾಂಶ ಪ್ರಕಟಣೆ ದಿನಾಂಕ ನಂತರ 6 ತಿಂಗಳ ಕಾಲ ಸುರಕ್ಷಿತವಾಗಿ ಇಡಬೇಕಾಗುತ್ತೆ, ಇಡ್ತಾರೆ ಅದನ್ನು. ಇಲ್ಲಿ ಕಂಪ್ಯೂಟರೈಸ್ಡ್ ಆಗಿರೋದ್ರಿಂದ ಮರು ಎಣಿಕೆ, ಮರು ಮೌಲ್ಯಮಾಪನಕ್ಕೆ ಅವಕಾಶ ಇರಲ್ಲ, ಯಾವುದೇ ರೀತಿ ಮನವಿ ಪರಿಗಣಿಸಲ್ಲ. ಸೊ ಇದೆಲ್ಲ ಕಾನೂನು ಕೊಟ್ಟಿದ್ದಾರೆ. ಪ್ರಮುಖ ಸೂಚನೆ ನೋಡಿ, ಇದು ಬಹಳ ಮುಖ್ಯವಾಗಿರುವಂಥದ್ದು. ಆನ್ಲೈನಲ್ಲಿ ಮಾತ್ರ ಅರ್ಜಿ ಸಲ್ಲಿಸಬೇಕು, ಪ್ರವೇಶ ಪತ್ರ ಆನ್ಲೈನ್ ಮೂಲಕನೇ ಪಡಿಬೇಕು. ಆಮೇಲೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಹಾಜರಾದ ಮಾತ್ರಕ್ಕೆ ಅರ್ಹತೆ ಅಂತ ಅಲ್ಲ ಅದು. ನವೆಂಬರ್ 9ರೊಳಗೆ ಆನ್ಲೈನ್ ಮೂಲಕನೇ ಸಲ್ಲಿಸ್ಬೇಕು ಅರ್ಜಿನ. 23ರಿಂದ ಶುರುವಾಗುತ್ತೆ ಅಕ್ಟೋಬರು. ಜನ್ಮ ದಿನಾಂಕ, ವಿದ್ಯಾರ್ಹತೆ, ವಯೋಮಿತಿ ಸಡಿಲಿಕೆ ಇತ್ಯಾದಿಗಳಿಗೆ ಸಲ್ಲಿಸಿರುವ ಸಂಬಂಧಿಸಿದ ವಿವರಗಳನ್ನು ಮಾತ್ರ ನಾವೇನು ಅರ್ಜಿನ ಸಲ್ಲಿಸಿದೀರಿ ನೀವು ಅದಕ್ಕೆ ತಕ್ಕಂಗೆ ತಗೊಂತಾರೆ ಅವರು, ಬೇರೆ ಏನನ್ನು ತಗೊಳ್ಳಲ್ಲ. ಆದ್ದರಿಂದ ಎಲ್ಲ ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನ ತುಂಬಬೇಕು ಅನ್ನುವಂಥದ್ದನ್ನು ಮತ್ತೆ ಮತ್ತೆ ಬೇರೆ ಬೇರೆ ಇದರಲ್ಲಿ ಒತ್ತಿ ಒತ್ತಿ ನೀಡಲಾಗಿದೆ. ಅರ್ಹತೆ ಇರಬೇಕು ಅನ್ನುವಂಥದ್ದು ಇಲ್ಲ. ದುರ್ನಡತೆ ಏನಾದರೂ ನಕಲಿ ಅಭ್ಯರ್ಥಿ ಮಾಡಿದ್ರೆ, ಕೋಟಾ ದಾಖಲೆಗಳನ್ನೇನಾದರೂ ಹಾಕಿದ್ರೆ, ಮಾಹಿತಿ ಮರೆಮಾಚಿ ಏನಾದರೂ ಮಾಡಿದ್ರೆ ಅದು ನಿಮಗೆ ತುಂಬ ಸೀರಿಯಸ್ ಆ್ಯಕ್ಷನ್ನು ತಗೊಂತಾರೆ. ಸೊ ಇದೆಲ್ಲ ಎಲ್ಲ ವಿಷಯಗಳನ್ನು ವಿಶೇಷ ಸೂಚನೆಯನ್ನು ಕೊಟ್ಟಿದ್ದಾರೆ. OMR ಉತ್ತರ ಪತ್ರಿಕೆಯನ್ನು ಸರಿಯಾಗಿ ಪರಿಶೀಲಿಸಿಕೊಂಡು ತಮ್ಮದೇ ಅನ್ನೋದನ್ನು ಖಚಿತಪಡಿಸಬೇಕು. ಪರೀಕ್ಷೆ ಆರಂಭ ಬರೆಯೋಕ್ಕಿಂತ ಮುಂಚೆ ಪೂರ್ವ ಮುದ್ರಿತ ಪ್ರೀ ಪ್ರಿಂಟೆಡ್ OMR ಉತ್ತರ ಪತ್ರಿಕೆ ಯಾಕಂದ್ರೆ ಶೇಡ್ ಮಾಡಬೇಕಲ್ವಾ, ಸೊ ಅದು ನಿಮ್ಮದೇನಾ ಅಂತ ನೀವು ಖಚಿತಪಡಿಸ್ಕೋಬೇಕಾಗತ್ತೆ. ಪ್ರತಿ ಪ್ರಶ್ನೆಗೆ ಆಯ್ಕೆ ಮಾಡಿರೋ ಉತ್ತರವನ್ನು ಗುರುತಿಸಲಿಕ್ಕೆ ನೀಡಿರತಕ್ಕಂಥ 4 ವೃತ್ತ, ಒಂದು ಪ್ರಶ್ನೆ ಇರುತ್ತೆ, 4 ವೃತ್ತ ಇರುತ್ತೆ. ಅದನ್ನು ನೀಲಿ ಅಥವಾ ಕಪ್ಪು ಶಾಯಿಯ ಬಾಲ್ ಪಾಯಿಂಟ್ ಪೆನ್ ಮಾತ್ರ, ಪೆನ್ಸಿಲ್ ಉಪಯೋಗಿಸಂಗಿಲ್ಲ. ಅದನ್ನು ಬಳಸಿ ಶೇಡ್ ಮಾಡಬೇಕಾಗತ್ತೆ. ಶೇಡ್ನ ಚೆನ್ನಾಗಿ ಮಾಡಬೇಕು, ಅಂದರೆ ತುಂಬ ಒತ್ತಿ ಒತ್ತಿನೂ ಮಾಡಬಾರ್ದು, ಲೈಟಾಗೂ ಮಾಡಬಾರ್ದು. ಉತ್ತರವನ್ನು ಶೇಡ್ ಮಾಡಿದ ಮೇಲೆ ಅದನ್ನು ತಿದ್ದುಪಡಿ ಮಾಡೋದನ್ನು ತಿದ್ದುಪಡಿ ಮಾಡೋಂಗಿಲ್ಲ ಅದನ್ನು, ಯಾಕಂದರೆ ಮಾಡಿಬಿಟ್ರೆ ಅದು ತಗೊಳ್ಳಲ್ಲ ಎರಡೆರಡು ಮಾಡಿದ್ರೆ. ಆದ್ದರಿಂದ 30%ಕ್ಕಿಂತ ಕಡಿಮೆ ಶೇಡಾದ ವೃತ್ತದ ಉತ್ತರವನ್ನು ಗಣಕಯಂತ್ರ ಪರಿಗಣಿಸಲ್ಲ. 30%ಕ್ಕಿಂತ ಕಮ್ಮಿ ಆದರೆ ಅದು ತಗೊಳ್ಳಲ್ಲ, ಕ್ಯಾಪ್ಚರ್ ಮಾಡಲ್ಲ. ಅದರಿಂದ ಪೂರ್ತಿ ಶೇಡ್ ಮಾಡಿ ಅಂತ ಹೇಳ್ತಾರೆ. ನೆಗೆಟಿವ್ ಎವ್ಯಾಲ್ಯೂಯೇಷನ್ ಇರಲ್ಲ. ಛಾಯಾಪ್ರತಿ, ರಿವ್ಯಾಲ್ಯೂಯೇಷನ್ನು, ಏನು ಮರು ಎಣಿಕೆ ಯಾವುದಕ್ಕೂ ಅವಕಾಶ ಇಲ್ಲ. ಯಾವ್ದು ಆಯ್ಕೆ ಮಾಡ್ಕೊಂಡಿರುತ್ತೆ ವಿಷಯ ಮಾಧ್ಯಮದಲ್ಲೇ ಉತ್ತರಿಸಬೇಕು. ಪ್ರವೇಶ ಪತ್ರ ಇಲ್ಲದೆ ಅಭ್ಯರ್ಥಿಗಳನ್ನ ಪರೀಕ್ಷಾ ಕೊಠಡಿಗೆ ಅನುಮತಿಸಲ್ಲ. ಸೊ ಪರೀಕ್ಷೆ 1 9:15ಕ್ಕೆ, 9:15ಗೆ, ಪರೀಕ್ಷೆ 2 1:45ಗೆ ಅಷ್ಟರೊಳಗಿರ್ಬೇಕು ನೀವು. ಅದಕ್ಕಿಂತ ಮೇಲೆ ಹೋದರೆ ಒಳಗಡೆ ಬಿಟ್ಕೊಳಲ್ಲ. ವೈಟ್ನರು, ಎರೇಸರು, ಶಾರ್ಪ್ನರು, ಬ್ಲೇಡು ಇವೆಲ್ಲ ಏನಿದೆಯಲ್ಲ, ಹಾಳೆಗಳು, ಮೊಬೈಲ್ ಫೋನ್, ಕ್ಯಾಲ್ಕುಲೇಟರ್, ಎಲೆಕ್ಟ್ರಾನಿಕ್ ಗಡಿಯಾರ ಅಥವಾ ಯಾವುದೇ ಎಲೆಕ್ಟ್ರಾನಿಕ್ ಸಾಧನಗಳು ಯಾವ ತಗೊಂಡು ಹೋಗಂಗಿಲ್ಲ. ಎಲೆಕ್ಟ್ರಾನಿಕ್ ಗಡಿಯಾರ ತಗೊಂಡು ಹೋಗೋದು, ಕ್ಯಾಲ್ಕುಲೇಟರ್, ಫೋನ್ ಎಲ್ಲ ಹೊರಗಡೆ ಬಿಟ್ಟು ಹೋಗ್ಬೇಕು, ತಗೊಂಡು ಹೋಗಂಗಿಲ್ಲ. ನೀರಿನ ಬಾಟ್ಲು ತೆಗೆದುಕೊಂಡು ಹೋಗೋಕ್ಕೂ ಅವಕಾಶ ಇಲ್ಲ. ಸೊ ಅವೆಲ್ಲ ಮಾಡಿದ್ರೆ ಏನಾದ್ರು ಇದು ಏನೇನು ಹೇಳಿದಾರೋ ಅದೆಲ್ಲವನ್ನ ಬಿಟ್ಟು ಯಾರಾದರೂ ತಗೊಂಡು ಹೋದ್ರೆ ಅವ್ರ ಮೇಲೆ ಆ್ಯಕ್ಷನನ್ನು ತಗೊಂತಾರೆ. ನೋಡಿ, ಇದು ಭಾಳ ಇಂಪಾರ್ಟೆಂಟ್ ಮಾಹಿತಿ ಕೊಟ್ಟಿದ್ದಾರೆ. ಆನ್ಲೈನ್ ಅರ್ಜಿ ಸಲ್ಲಿಸೋದು 23 ಅಕ್ಟೋಬರ್ ಈ ತಿಂಗಳಿಂದ ನವೆಂಬರ್ 9ರವರೆಗೆ. ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 10/11ರಿಂದ 2025 ಶುಲ್ಕ ಪಾವತಿಸಲಿಕ್ಕೆ. ಪ್ರವೇಶ ಪತ್ರ ಅಂದರೆ ಅರ್ಜಿ ಸಲ್ಲಿಸಿದ ಮೇಲೆ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಇರುತ್ತೆ, ಚಲನ್ ಆದಲ್ಲಿ ಮಾತ್ರ, ಅದ್ರ ಜೊತೆಗೆ ಸಲ್ಲಿಸಬೇಕಾಗತ್ತೆ. ಪ್ರವೇಶ ಪತ್ರ, admission ticket, hall ticket December 1ರಿಂದ 7ನೇ ತರಗತಿವರೆಗೆ. ಯೂಸರ್ ID password ಬೇಕು, ನೀವು ಅದನ್ನು ಮರೆಯೋ ಹಾಗಿಲ್ಲ. ಪರೀಕ್ಷಾ ಕೇಂದ್ರ ಅಲ್ಲಿ ಎಲ್ಲಿರುತ್ತೋ ಅದು. ಪರೀಕ್ಷೆ ದಿನಾಂಕ ತರಬೇಕಾದ ವಸ್ತು ಏನು ತರಬೇಕು ಅಂದರೆ ನೀವು ಪ್ರವೇಶ ಪತ್ರ, ನೀಲಿ ಕಪ್ಪು ಬಾಲ್ ಪಾಯಿಂಟ್ ಪೆನ್ ಅಷ್ಟೇ, ಇನ್ನೇನು ತಗೊಳಂಗಿಲ್ಲ. ಇನ್ನೊಂದು ಸಾರಿ ಇದನ್ನು ಕೊಟ್ಟಿದ್ದಾರೆ ನೋಡಿ. ಇವತ್ತು 7ನೇ ತಾರೀಕು ಭಾನುವಾರ, ಪತ್ರಿಕೆ 1, ಪತ್ರಿಕೆ 2 9 ಗಂಟೆ ಒಳಗೆ ಇರಬೇಕಾಗತ್ತೆ. ಮಧ್ಯಾಹ್ನಕ್ಕೆ 1:30 ಒಳಗಿರ್ಬೇಕಾಗತ್ತೆ. ಪ್ರವೇಶ ಪತ್ರಗಳ ಪರಿಶೀಲನೆ 9ರಿಂದ 9:15, ಪತ್ರಿಕೆ 2 1:30ರಿಂದ 1:45. ಸೊ ಈ ರೀತಿ ಎಲ್ಲ ಕೊಟ್ಟಿದ್ದಾರೆ. ಮಧ್ಯಾಹ್ನ 12, ಪರೀಕ್ಷೆ ಮುಕ್ತಾಯ 12 ಗಂಟೆಗೆ ಪತ್ರಿಕೆ 1, ಇದು 4:30ಗೆ. ಸೊ ಸ್ನೇಹಿತರೆ, ಈ TETಗೆ ಸಂಬಂಧಪಟ್ಟಂತೆ ನಾನು ಇನ್ನೂ ಮುಂದಿನ ಸಂಚಿಕೆಗಳನ್ನು ಮಾಡುವನಿದ್ದೀನಿ. ತಾವು ನಮ್ಮ ಈ Education Review ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಮುಂದಿನ ಒಂದು ಮಾಹಿತಿಗಾಗಿ ಈ ಒಂದು ಚಾನಲ್ನಲ್ಲಿ ಸಂಪರ್ಕಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಅರ್ಜಿಯನ್ನು ತುಂಬ ಒಂದು ಹುಷಾರಾಗಿ ತುಂಬಿ ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಫೋಟೋ ಮತ್ತು ಸಿಗ್ನೇಚರ್ಗೆ ಸಂಬಂಧಪಟ್ಟಂಥ ಇಮೇಜ್ಗಳನ್ನು.